ఎల్గూ నమస్కార నన్ను అనిక్షా అజిత్ శెట్టి కెంచూరు రామర కుటుంబ ಶ್ರೀಹರಿಯ ಮಗ ಬ್ರಹ್ಮ ಬ್ರಹ್ಮನ ಮಗ ಮರೀಚಿ ಮರೀಚಿನ ಮಗ ಕಶ್ಯಪ ಕಶ್ಯಪನ ಮಗ ಸೂರ್ಯ ಸೂರ್ಯನ ಮಗ ಮನು ಮನುವಿನ ಮಗ ಇಕ್ಷ್ವಾಕು ಇಕ್ಷ್ವಾಕ ನಮಗ ಕುಕ್ಷಿ ಕುಕ್ಷಿಯ ಮಗ ವಿಕುಕ್ಷಿ ವಿಕುಕ್ಷಿಯ ಮಗ ಬಾಣ ಬಾಣನ ಮಗ ಅನುರಣ್ಯ ಅನುರಣ್ಯ ನಮಗ ಪೃಥು ಪೃಥುವಿನ ಮಗ ತ್ರಿಶಂಕು ತ್ರಿಶಂಕುವಿನ ಮಗ ದುಂದುಮಾರ ದುಂದುಮಾರ ಮಗ ಮಾಂಧಾತ ಮಾಂಧಾತನ ಮಗ ಸುಸಂಗಿ ಸುಸಂಗಿಯ ಮಗ ಧ್ರುವಸಂಧಿ ಧ್ರುವಸಂಧಿಯ ಮಗ ಭಾರತ ಭಾರತನ ಮಗ ಶೀತ ಅಶೀತನ ಮಗ ಸಗರ ಸಗರನ ಮಗ ಅಸಮಂಜಸ ಅಸಮಂಜಸನ ಮಗ ಅಂಶುವಂತ ಅಂಶವಂತನ ಮಗ ದಿಲೀಪ ದಿಲೀಪನ ಮಗ ಭಗೀರಥ ಭಗೀರಥನ ಮಗ ಕುಕುತ್ಸು ಕುಕುತ್ಸುವಿನ ಮಗ ರಘು ರಘುವಿನ ಮಗ ಪ್ರಬುದ್ಧ ಪ್ರಬುದ್ಧನ ಮಗ ಶಂಕನು ಶಂಕನುವಿನ ಮಗ ಸುದರ್ಶನ ಸುದರ್ಶನನ ಮಗ ಅಗ್ನಿವರ್ಣ ಅಗ್ನಿವರ್ಣನ ಮಗ ಶಿಗ್ರವೇಧ ಶೀಘ್ರವೇದನ ಮಗ ಮರು ಮರುವಿನ ಮಗ ಪ್ರಶಿಕ್ಷಕ ಪ್ರಶಿಕ್ಷಕನ ಮಗ ಅಂಬರೀಷ ಅಂಬರೀಶನ ಮಗ ನಹುಷ ನಹುಷನ ಮಗ ಯಯಾತಿ ಯಯಾತಿಯ ಮಗ ಯ ಭಾಗ ನ ಭಾಗನ ಮಗ ಅಜ ಅಜನ ಮಗ ದಶರಥ ದಶರಥನ ಮಗನೇ ರಾಮಚಂದ್ರ ದೇವ ಶ್ರೀ ಶ್ರೀರಾಮಚಂದ್ರನ ಮಕ್ಕಳೇ ಲವಕುಶರು